ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ನೀಲಿ ಬಣ್ಣದ್ದು Maruti Suzuki Ritz car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಸೇಲ್ಗಿದೆ ಅಂತ.
ಹೌದು.
VXI ವೇರಿಯಂಟ ಇದು?
ಹೌದು.
ಸರ್, ಮಾಡಲ್ಲು ಗಾಡಿ?
Model 10.
2010 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
ಎರಡು.
ಮಾಡಲ್ ಕೂಡ 10 ಐತ್ರಿ, ತಾವು ಓನರ್ ಎರಡು ಆಗಿದ್ರೆ ನಿಮ್ಮದು ಗಾಡಿ ಯಾರು ತೊಗೊಂತಾರೆ ಅವರು ಮೂರನೇ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಓಡೈತ್ರಿ ತಮ್ಮ ಕೈಯಾಗ ಕಿಲೋಮೀಟ್ರು?
75,000.
75,000 ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಸರ್ ಇದು? ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು?
ಹೌದು.
ಟೈರ್ ಕಂಡೀಷನ್ ಇಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಐದು ಟೈರ್ ಐತಲ್ಲ ರೀ ನಿಮ್ಮ ಗಾಡಿಗೆ, ಎಷ್ಟು ಐತ್ರಿ ಪರ್ಸೆಂಟೇಜು?
ಟೈರೆಲ್ಲ ಒಂದು 60-70% ಇದೆ.
60ರಿಂದ 70% ತನಕ ಟೈರ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಹೌದು ಹೌದು.
ಸರ್, ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿಲಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರ ತಾವು?
ಭಾಳ ಚೆನ್ನಾಗಿದೆ.
ಇಂಜನ್ ಏನು ಶಿವಲ್ ಇಂಜನ್ ಐತ್ರಿ, ಮೆಕ್ಯಾನಿಕಲ್ ಕೆಲಸ ಆಗೈತೆ ರೀ ಸರ್?
Sealed sealed.
ಕೆಲಸಕ್ಕೇನು ಬಂದಿಲ್ಲ ರೀ?
ಇಲ್ಲ.
ಓಕೆ ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಸರ್? ಕಂಪ್ನಿ ಪಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿದ್ರಾ?
Power steering, power window, AC, music system. ಹಾಗೆ ಇಷ್ಟು ಬರ್ತದೆ.
ಓಕೆ.
ನಾವೇನೇ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಲಿಲ್ಲ, ಕಂಪನಿಯಿಂದ ಬಂದದ್ದು ಮಾತ್ರ.
ಕಂಪ್ನಿದ ಬಂದಿರೋದು ಇದು ಎಲ್ಲ ಕೂಡ ವರ್ಕ್ದಾಗೆ ಐತ್ರಿ ಈಗ?
ಹೌದು, ಎಲ್ಲ ಸರಿ ಇದೆ.
ಸರ್, ಮೈಲೇಜ್ ಎಲ್ಲ ನೋಡೋದಾದ್ರೆ ಏನು ಕೊಡ್ತೈತೆ ರೀ ತಮ್ಮ ಕೈಯಾಗ?
ಮೈಲೇಜ್ ನಿಮಗೆ ಒಂದು CNG ಅಲ್ಲ, CNG ಮತ್ತು ಇದು ಪೆಟ್ರೋಲ್ ಅದು.
CNG plus petrol ಎರಡು ಐತ್ರಿ?
ಹೌದು, CNG ಮತ್ತು ಪೆಟ್ರೋಲು. ಹಾಗೆ CNGಯಲ್ಲಿ ಒಂದು 35ರವರೆಗೆ ಕೊಡ್ತದೆ.
35ರ ತನಕ ಕೊಡ್ತೈತೆ ರೀ?
ಹಾಂ, ಪೆಟ್ರೋಲಲ್ಲಿ 15.
ಹೌದಾ?
ಹಾಂ.
ಓಕೆ ಸರ್, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಸರ್ ಗಾಡಿಗೆ?
FC fresh ಇದೆ, ಒಂದು 5 ವರ್ಷ ಇದೆ 31ರವರೆಗೆ. ಮತ್ತು ಇನ್ಸೂರೆನ್ಸ್ ಕೂಡ ಇದೆ.
ಎಷ್ಟು ತಿಂಗಳು ಐತ್ರಿ?
ಅದು ಫ್ರೆಶ್ಶೇ.
ಫ್ರೆಶ್ ಸಿಗ್ತೈತೆ ರೀ?
ಒಂದು ವರ್ಷ ಇದೆ. ಹ್ಞೂ.
ಹೌದಾ?
ಹ್ಞೂ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟು, ಗಾಡಿ ಮೇಲೆ cases, over signal jump, repaint, dent, scratches, ಈ ಥರ ಟಿಂಕರಿಂಗ್ ಕೆಲಸ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ? ಆರಾಮಾಗಿ ಕೊಡ್ಸ್ಕೊಬೋದು?
ಯಾವುದಿಲ್ಲ, ಯಾವುದಿಲ್ಲ.
ಯಾವುದೂ ಕೆಲಸ ಮಾಡ್ಬೇಕನ್ನೋದು ಇವಾಗ ಅವ್ರಿಗೆ ಅವಶ್ಯಕತೆನೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ನಿಮ್ಮ ಗಾಡಿಗೆ ರಿಟ್ಜ್ ಕಾರ್ಗೆ ಪ್ರೈಜು?
ನಾವು 2.5 ಕೋಟಿಂಗ್.
2,50,000 ಹೇಳಕತ್ತೀರಿ?
ಹಾಂ.
ಓಕೆ, ಕೊಡೋ ರೇಟ್ ಏನೈತೆ ಸರ್ ನಿಮ್ಮದು ನಮ್ಮ ಕಡೆಯಿಂದ ಬಂದವ್ರಿಗೆ?
ಹೆಚ್ಚು ಕಮ್ಮಿ ಮಾಡಿ ಕೊಡುವ ಸರ್ ಸ್ವಲ್ಪ.
ಹೆಚ್ಚು ಕಡಿಮೆ ಅಂದ್ರೆ ಏನು ಮಾಡ್ತೀರಾ ಸರ್?
ಒಂದು 2.40ಕ್ಕೆಲ್ಲ ಕೊಡುವ.
ಮಾಡಲ್ 2010 ಐತ್ರಿ. ತಾವು ಓನರ್ ಎರಡು ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಮೂರನೇ ಓನರ್ ಆಗ್ತಾರೆ. ಪೆಟ್ರೋಲ್ ಬಂದುಬಿಟ್ಟು ಫ್ಯೂಲು ಪೆಟ್ರೋಲು ಮತ್ತು ಪ್ಲಸ್ CNG ಎರಡೂ ಕೂಡ ಐತೆ ಅಂತ ಆಗತ್ತೆ ರೀ. ತಾವು ಹೇಳಕತ್ತೀರಿ ರೇಟು 2,50,000. ನಮ್ಮ ಕಡೆಯಿಂದ ಬಂದವ್ರಿಗೆ 10,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ 2,40,000 ತಾವು ಗಾಡಿ ಕೂಡ ರೆಡಿ ಇದ್ದೀರಾ, ಹೌದಾ?
ಹೌದು.
ಓಕೆ ಸರ್, ಸ್ವಲ್ಪ ರೇಟ್ದಲ್ಲಿ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನ್ಕೋತೀನಿ ಸರ್. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ಕಸ್ಟಮರು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿದರೆ ಅಲ್ಲೂ ಕೂಡ, ಹೌದಾ?
ಆಯ್ತು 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 ಆಯ್ತು.
ಓಕೆ, ಗಾಡಿ ಇರೋಂಥ ಲೊಕೇಶನ್ನು?
ಸರಿ ಸರಿ. ಲೊಕೇಶನ್ ಇದು ಕಾರ್ಕಳದ ಹತ್ರ ಬಜಗೋಳಿ ಅಂತೇಳಿ.
ಎಲ್ಲಿ ಸರ್ ಇದು? ಯಾವ ಡಿಸ್ಟ್ರಿಕ್ಟ್ ಸರ್ ಇದು?
ಅದು ಉಡುಪಿ ಡಿಸ್ಟ್ರಿಕ್ಟ್.
ಹೌದಾ, ಓಕೆ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲ್ಲ?
ಹಾಂ. ಹಾಂ, ಇದೆ ಹಾಕಿರಿ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು ಆಯ್ತು ಆಯ್ತು.